ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕರುನಾಡ ನಾಣಿ. ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, restaurant ಆರಂಭ ಆದಮೇಲೆ ಹೋಟೆಲ್ನ ಸಂಪೂರ್ಣ ವಿಡಿಯೋ ಮಾಡ್ತೇನೆ ಅಂತ. 31 ಜನವರಿ 3 ಗಂಟೆಗೆ ಅತಿ ಸರಳವಾಗಿ ಅಬ್ದುಲ್ ಮತೀನ್ರವರು ತಮ್ಮ ಸ್ನೇಹಿತರ ಕೈಯಲ್ಲಿ ಟೇಪ್ ಕಟ್ ಮಾಡಿಸಿ ಹೋಟೆಲ್ಗೆ ಚಾಲನೆ ಕೊಟ್ಟರು. ಇವರು ಎಷ್ಟು ಸರಳವಾದ ವ್ಯಕ್ತಿ ಅಂದರೆ ಯಾವುದೇ ಆಡಂಬರವಿಲ್ಲದೆ ತುಂಬ ಸರಳವಾಗಿ ಹೋಟೆಲ್ನ ಉದ್ಘಾಟನೆ ಮಾಡಿದ್ರು. ಇನ್ನು ತಡ ಮಾಡದೆ
ವಿಮಾನದೊಳಗಡೆ ಹೋಗಿ ಯಾವ ಥರ ಇದೆ ಅಂತ ನಾವು ನೋಡೋಣ. ಈ ಮೆಟ್ಲೆಲ್ಲ ನೋಡಿದ್ರೆ ತುಂಬ ಆಂಬಿಯನ್ಸು ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ನಾವು ಯಾವ ರೀತಿಯಾಗಿ ವಿಮಾನದಲ್ಲಿ ನಮಗೆ ಗಗನಸಖಿಯರಿಂದ ಸ್ವಾಗತ ಸಿಗುತ್ತೋ ಇಲ್ಲೂ ಅದೇ ರೀತಿಯಾದ ಸ್ವಾಗತ ಸಿಗುತ್ತೆ.
ವಿಮಾನದ ಒಳಗಡೆನ ನಾವು ನೋಟ ಈ ರೀತಿಯಾಗಿದೆ. ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಕಸ್ಟಮರ್ಸು ಕೂಡ ಅನೇಕರು ಬಂದಿದ್ದಾರೆ ಇಲ್ಲಿ. ಅವರ ಅಭಿಪ್ರಾಯಗಳನ್ನ ಕೂಡ ನಾವು ತಿಳ್ಕೊಳ್ಳೋಣ, ಯಾವ ಯಾವ ಥರ ಇದೆ ಊಟ ಅಂತ ಹೇಳಿ. ಸ್ನೇಹಿತರೆ, ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ಇದು ಒಳಗಡೆ ನೋಟ. ಇವರು ಅಬ್ದುಲ್ ಸಾರ್ ಅವರ ಮಿಸಸ್ ಇವರು. ಸೊ ತುಂಬಾ ಚೆನ್ನಾಗಿ ಈ ಒಂದು ಶ್ರಮ ಪಟ್ಟು ಒಬ್ಬರೇ ಎಷ್ಟು ಶ್ರಮ ಹಾಕಿ ಈ ಹೋಟೆಲ್ನ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲು ಅದನ್ನ ಒಬ್ರ ಕೈಲಿ ಇದೆಲ್ಲ ಮಾಡಕ್ಕಾಗತ್ತಾ? ಒಬ್ರು ಮ್ಯಾನೇಜರ್ ಇಟ್ಕೊಳ್ಳಿಲ್ಲ, ಒಬ್ರು ಬೇರೆಯವ್ರನ್ನ ಯಾರು ಸಹಾಯನೇ ಮಾಡ್ಕೊಳ್ದಿರೋ ಒಬ್ರೇ ಇಷ್ಟು ಮಾಡಿದ್ರು ಅಬ್ದುಲ್ ಸರ್ ಅಂತೂ ತುಂಬಾ ಹೆಮ್ಮೆ ಆಗುತ್ತೆ. ಅದು ನಮ್ಮೂರಲ್ಲಿ, ಅದು ಇವರು ತುಮಕೂರಿನವರು, ಆದ್ರೂ ಕೂಡ ಎಷ್ಟು ಒಂದು ಶ್ರದ್ಧೆಯಿಂದ ಒಂದು ಕಾಯಕನ ಈ ರೀತಿಯಾಗಿ ನಾನು ಮಾಡೇ ಮಾಡ್ತೀನಿ, ಒಂದು ಸವಾಲಾಗಿ ತಗೊಂಡ್ ಮಾಡ್ತೀನಿ ಅಂತ ಮಾಡಿದ್ದು ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ನಿಜವಾಗ್ಲೂ ಇವ್ರಿಗೆ ನಮ್ಮ ಒಂದು ಪ್ರಶಂಸೆ. ಇವತ್ತು ಕೂಡ ಈ ಒಂದು hotel ಪ್ರಾರಂಭ ಆಗಿದೆ. ಸೊ ಅವ್ರಿಗೆ ನಮ್ಮ ಶುಭಾಕಾಂಕ್ಷೆಗಳು karunadanani channel ಇಂದ.
ನಮಸ್ಕಾರ ಎಲ್ಲರಿಗೂ. ನಮ್ಮ restaurant ಓಪನ್ ಆಗಿದೆ. ಎಲ್ಲರೂ ಬಂದು ತಮ್ಮ ಆಶೀರ್ವಾದ ಕೊಟ್ಟು ನಮ್ಮ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಬೇಕು. ನಿಮ್ಮೆಲ್ಲರಿಗೋಸ್ಕರ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. Please come and enjoy.
ಬನ್ನಿ, ನಾವು ವಿಮಾನದ ಕೊನೆವರೆಗೂ ಹೋಗಿ ಯಾವ ರೀತಿ ಇದೆ ಅಂತ ನೋಡೋಣ. ಒಳಗಡೆ ತುಂಬ ಸುಂದರವಾಗಿ ಈ ಒಂದು ಲೈಟಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಗಗನ ಸಖಿಯರು ಅಲ್ಲಲ್ಲಿ ನಿಂತು ಏನು ಬೇಕು ಆರ್ಡ್ರ್ ತಗೊಳ್ಳೋದು ಎಲ್ಲನೂ ಮಾಡ್ತಾ ಇರ್ತಾರೆ.
ಇಲ್ಲಿವರೆಗೂ ಇದೆ ನೋಡಿ, ಕೊನೆಯವರೆಗೂ. ಬಿಸಿ ಬಿಸಿ ಬಿರಿಯಾನಿ ಮತ್ತು ಕಬಾಬ್. ಈ ರೀತಿಯಾದ ಕೈಬಂಡಿಯಿಂದ ಗಗನ ಸಖಿಯರು ನಮಗೆ ಆಹಾರವನ್ನು ತಂದು ಬಡಿಸ್ತಾರೆ. ತುಂಬ ಸುಂದರವಾಗಿದೆ ಅದು ನೋಡಲಿಕ್ಕೂ ಕೂಡ.
ಸ್ನೇಹಿತರೆ, ಇವತ್ತು ಈ ಹೋಟೆಲ್ನ ಮೊದಲನೇ ಗೆಸ್ಟು, ಅವ್ರಿಗೆ ಅದ್ಭುತವಾದಂಥ ಒಂದು ಉಪಚಾರ ನಡೀತಾ ಇದೆ. ಸರ್ ನಮಸ್ಕಾರ.
ನಮಸ್ಕಾರ.
ನೀವು ಮೊದಲನೇ ಅತಿಥಿಯಾಗಿದ್ದೀರಿ ಹೋಟೆಲ್ಗೆ. ಸೊ ಯಾವ ಥರ ಅನಿಸ್ತದೆ ನಿಮಗೆ ಇಲ್ಲಿನ ವಾತಾವರಣ ಎಲ್ಲ?
ಆಂಬಿಯನ್ಸ್ ಅಂತೂ ಸೂಪರ್, ಮಾತಾಡಂಗಿಲ್ಲ.
ಓಕೆ
ಆಂಬಿಯನ್ಸ್ ಬಗ್ಗೆ food ಚೆನ್ನಾಗಿದೆ, ಚೆನ್ನಾಗಿದೆ,
ಓಕೆ. ಸೊ ಬಿರಿಯಾನಿ ತಗೊಂಡಿದ್ದೀರಿ, ಕಬಾಬ್ ತಗೊಂಡಿದ್ದೀರಿ. ಸೊ ಯಾವ ಥರ ಅನಿಸ್ತದೆ, ಟೇಸ್ಟ್ ಹೆಂಗಿದೆ ನಿಮಗೆ?
ಚೆನ್ನಾಗಿದೆ ಸರ್, ಸೂಪರ್.
ರೈಟ್. ಮೇಡಮ್ ನಮಸ್ಕಾರ, ಹೇಗಿದೆ ಊಟ? ಓಕೆ. ಸೊ ನೀವು ಮೊದಲನೇ ಸರಿ ಈ ತರ ವಿಮಾನ ಹೋಟೆಲ್ ಫಸ್ಟ್ ಟೈಮ್ ಬರ್ತಾ ಇರೋದು ನೀವು. ಸೊ ಯಾವ ತರ ಇದೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದು? ಓಕೆ. ಸೊ ಎಲ್ಲರೂ ಇಲ್ಲಿ ಬರೋ ಕಸ್ಟಮರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬನ್ನಿ, ಟೇಸ್ಟ್ ನೋಡಿ, ಇಲ್ಲಿ ಆಂಬಿಯನ್ಸ್ ಚೆಕ್ ಮಾಡಿ, <laughs> ಸೂಪರ್ ಆಗಿದೆ.
Thank you.
Taste ಬಗ್ಗೆ ಎರಡು ಮಾತಿಲ್ಲ, ಒಳ್ಳೆ ಟೇಸ್ಟ್, ಒಳ್ಳೆ ಫುಡ್ ಟೇಸ್ಟ್ ಮತ್ತು ಕ್ವಾಂಟಿಟಿ ಮತ್ತು ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಒಳ್ಳೆ ಮನೆಯಲ್ಲಿ ಕೂತು ಹೇಗೆ ಫ್ಯಾಮಿಲಿ ತಿನ್ಬೋದು, ಆ ರೀತಿ ಇಲ್ಲಿ ಬಂದು ಒಳ್ಳೆ ಟೇಸ್ಟನ್ನು ಮಾಡ್ಬೋದು.
ಫ್ರೆಂಡ್ಸ್, ನೀವು ನೋಡ್ಬೋದು ಎಷ್ಟು ತುಂಬಾ ಚೆನ್ನಾಗಿದೆ ಆಂಬಿಯನ್ಸು ಈ ವಿಮಾನದೊಳಗಡೆ. ನೀವು ಈ ಸೀಟ್ಗಳನ್ನ ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂದ್ರೆ ಕುತ್ಕೊಂಡು ಊಟ ಮಾಡ್ಲಿಕ್ಕೆ ಮತ್ತು ಇಲ್ಲಿನ ಎಕ್ಸ್ಪೀರಿಯನ್ಸ್ ತುಂಬಾ ವಿಶೇಷವಾಗಿದೆ. ನಾನು ಮೊದಲನೇ ಸರಿ ಈ ಒಂದು ರೆಸ್ಟೋರೆಂಟ್ಗೆ, ವಿಮಾನ ರೆಸ್ಟೋರೆಂಟ್ಗೆ ಬಂದು ಇಲ್ಲಿ ಕುತ್ಕೊಂಡು ಸೀಟ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಎಷ್ಟು ನೀಟಾಗಿದೆ ಅಂದ್ರೆ ಒಂಥರ ಖುಷಿ ಆಗುತ್ತೆ ಮೊದಲನೇ ಎಕ್ಸ್ಪೀರಿಯನ್ಸ್. ಮತ್ತು ಇಲ್ಲೊಬ್ರು ಮತ್ತೊಬ್ರು ಅತಿಥಿಗಳಿದ್ದಾರೆ, ನೋಡೋಣ ಅವ್ರನ್ನು ಕೇಳೋಣ, ಅವ್ರ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ನಾವು ಕೇಳೋಣ.
ಊಟ ಆಯಿತು.
ಸೊ ಯಾವ ತರ ಇತ್ತು ನಿಮ್ಗೆ ಟೇಸ್ಟ್ ಎಲ್ಲ?
ಟೇಸ್ಟ್ ಅಂದ್ರೆ ಎಲ್ಲ hotel ಒಂದು ಸ್ಟಾರ್ hotel ತರ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿದೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ. ಪ್ಲೇಟ್ ನೋಡಿದ್ರೆ ಫಸ್ಟ್ ಬೆಂಗಳೂರಲ್ಲಿ ಅಂತಿಲ್ಲ, ಜನ ಅಂತೂ ನೋಡಿದ್ರೆ ಇಲ್ಲಿ ಇವ್ರ ಜಾಗ ಸಾಕಾಗಲ್ಲ ಅಂತ ಕಾಣಿಸ್ತದೆ.
ಹೌದಲ್ಲ?
100% ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ವೆರೈಟೀಸ್ ಇದೆ, ಚೆನ್ನಾಗಿದೆ,
ಓಕೆ ಓಕೆ. ಸೊ ಓಕೆ, ನೀವು ಬಿರಿಯಾನಿ ಮತ್ತು ಕಬಾಬ್ ತಗೊಂಡ್ರಿ, ನೋಡಿದೆ ನಾನು.
ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲ ನಮ್ಮ Friends ಎಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ದೊಡ್ಡ hotel ಇದೆ, star hotel ಇದೆ, ಅದರಿಂದ ಕಂಪೇರ್ ಇನ್ನೂ ಚೆನ್ನಾಗಿದೆ ಅಂತ.
ಸೊ ಯಾವ ತರ ಇದೆ taste? Okay okay okay, thank you sir.
Okay, thank you.
Sir ನಮಸ್ಕಾರ.
ನಮಸ್ತೆ ಸರ್, ನನ್ನ ಹೆಸರು ವಿನಯ್ ಅಂತ ಸರ್.
ಸರ್, ಏನ್ ನಿಮ್ಮ ಹೆಸರು? ವಿನಯ್ ಅಂತ. ಎಲ್ಲಿಂದ ಬಂದಿದ್ದೀರಿ?
ನಾವು ಇಲ್ಲಿ ಬನ್ನೇರುಘಟ್ಟ local Customer.
ಬನ್ನೇರುಘಟ್ಟೆಯಿಂದನಾ? Okay sir. Okay sir, ಮೊದಲನೇ ಸರಿ ನಮ್ಮ ಈ ಕಡೆ ದಕ್ಷಿಣ ಭಾರತದ ಬೆಂಗಳೂರಲ್ಲಿ ಅಥವಾ ದಕ್ಷಿಣ ಭಾರತದಲ್ಲಿ ಈ ಒಂದು aeroplanehotel ಬಂದಿದೆ.
ಹೌದು ಹೌದು,
ಯಾವ ತರ ಅನ್ಸುತ್ತೆ ನಿಮ್ಗೆ ಇಲ್ಲಿ ಬಂದು ಈ ವಿಮಾನದಲ್ಲಿ ಕೂತ್ಕೊಳ್ಳೋದಕ್ಕೆ?
ಒಂಥರ ಎಸ್ಪೆಷಲಿ ನಮಗೆ ಒಂಥರ ಏರ್ಪ್ಲೈನಲ್ಲೇ ಕುತ್ಕೊಂಡಂಗೆ ಅನಿಸ್ತಾ ಇದೆ.
ಓಕೆ.
ಜನ ನೋಡ್ತಾ ಇದ್ದಾರೆ, ಇಲ್ಲಿರೋ ಶೆಫ್ಸ್ ಎಲ್ಲಾರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಓಕೆ,
ತುಂಬಾ ಮನ್ಸಿಗೆ ಒಂಥರ flight ಕೂತಂಗೆ ಕಾಣಿಸ್ತಾ ಇದೆ.
ಹೌದಲ್ಲ, ಏರೋಪ್ಲೇನ್ ಅಲ್ಲಿ ಕೂತ್ಕೊಂಡಂಗೆ ಅನ್ಸ್ತಾ ಇದೆ.
ಆ Dressing sense ಆಗಲಿ ಎಲ್ಲ ತುಂಬಾ ಚೆನ್ನಾಗಿದೆ.
Okay, great. Okay, great sir. Madam ನಮಸ್ಕಾರ.
ನಮಸ್ತೆ ಸರ್.
ಓಕೆ, ಏನ್ ಅನ್ಸುತ್ತೆ?
ಸರ್ ತುಂಬಾ ಚೆನ್ನಾಗಿದೆ. ಎಲ್ಲಾರ್ಗು ಹೇಳೋದೇನು ಅಂತಂದ್ರೆ ಅಟ್ಲೀಸ್ಟ್ ಒಂದ್ಸಲ ಆದ್ರೂ ಬಂದು ವಿಸಿಟ್ ಮಾಡಿ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ಲ ಕ್ಲೀನಿಂಗ್ ಆಗ್ಲಿ, ಒಂದು ಡ್ರೆಸ್ಸಿಂಗ್ ಸೆನ್ಸ್ ಆಗ್ಲಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಓಕೆ,
ಎಲ್ಲರೂ ಬಂದು ಒಂದ್ಸಲ ಆದ್ರೂ ವಿಸಿಟ್ ಮಾಡಿ.
thank you madam.
Thank you sir.
ಇಲ್ಲಿ ಒಳಗಡೆ ಬರೋರ ಹತ್ರ ಟಿಕೆಟ್ ನೋಡಿ ಇಲ್ಲಿನ ಸಿಬ್ಬಂದಿಯವರೇ ಟೇಬಲ್ನ ನಮಗೆ ನಿಯೋಜಿಸ್ತಾರೆ.
ಸ್ನೇಹಿತರೆ, ಇವತ್ತು ನಮ್ಮ ಮುಂದೆ ಇದ್ದಾರೆ managing director of the company Anil Johnson D'Souza ಅವರು. ಸೊ ಅವರಿಂದ ನಾವು ತಿಳ್ಕೊಳ್ಳೋಣ ಇಲ್ಲಿನ ಯಾವ್ಯಾವ ರೀತಿಯಾದ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಇಲ್ಲಿಂದ hotel ಬಗ್ಗೆ ಅಥವಾ ಬೇರೆ ಎಲ್ಲ ಏನೆಲ್ಲ ವ್ಯವಸ್ಥೆ ಅವ್ರು ನಮಗೆ ಒದಗಿಸ್ಕೊಡ್ತಾರೆ ಪಬ್ಲಿಕ್ಗೆ, ಅಥವಾ ಈ ಬೇರೆ ಕಡೆ ಕಾರ್ಯಕ್ರಮಗಳು ಮಾಡಿದ್ರೆ ಅಥವಾ ಹೋಟೆಲ್ಗಳು ಮಾಡಬೇಕು ಅಂದ್ರೆ, ಸೊ ಅದಕ್ಕೆಲ್ಲ ನಾವು ಅವ್ರ ಹತ್ರ ಒಂದು ಇಲ್ಲಿ ಸೇಫ್ಟಿ ಬಗ್ಗೆ, ಈ hotel ಅಲ್ಲಿ ನಡೀತಾ ಇರುವಂತಹ hotel ನಡೀತಾ ಇರೋ ಜಾಗದಲ್ಲಿ ಯಾವ ಯಾವ ರೀತಿ ಸೇಫ್ಟಿ ಎಲ್ಲ ಅವರು ಕ್ರಮ ತಗೊಳ್ತಾರೆ ಅನ್ನೋದನ್ನ ಅವರಿಂದನೇ ನಾವು ಕೇಳಿ ತಿಳ್ಕೊಳ್ಳೋಣ.
ನಮಸ್ತೆ, ನಮಸ್ತೆ ಕರ್ನಾಟಕ, ನಮಸ್ತೆ ಬೆಂಗಳೂರು. ನನ್ನ ಹೆಸರು ಅನಿಲ್ ಜಾನ್ಸನ್ ಡಿಸೋಜ. ನನ್ನ ಕಂಪನಿ ಹೆಸರು ಬಂದು J&J Hospitality India. First ಇದು ಕರ್ನಾಟಕದಲ್ಲಿ ಹಾಗೂ ಬೆಂಗಳೂರು ಸಿಟಿಯಲ್ಲಿ first time Aero India Tiger Aero restaurant open ಆಗಿದೆ ಇದು. ಸೊ ತಮ್ಮೆಲ್ಲರಿಗೂ ನಾನು ಫಸ್ಟ್ ಆಫ್ ಆಲ್ ಸ್ವಾಗತ ಹೇಳ್ತೇನೆ ಈ ಟೈಗರ್ ಏರೋ ರೆಸ್ಟೋರೆಂಟ್ಗೆ.
ಓಕೆ,
ಇದು ಇಲ್ಲಿ ವರ್ಕ್ ಮಾಡೋ ಎಲ್ಲ ಸ್ಟಾಫ್ J&J hospital ಕಂಪನಿಯಿಂದ. ಸೊ ಇವರಿಗೆ ನಾನು ಒಳ್ಳೆ ಟ್ರೈನಿಂಗ್ ಕೊಟ್ಟು ಒಳ್ಳೆ ಒಂದು ಕೆರಿಯರ್ ಸೆಟ್ ಮಾಡುವಂಥದ್ದು ಅವರಿಗೊಂದು ಈ ಜಾಗವನ್ನು ಅವರಿಗೆ ನಾನು ಕೊಟ್ಟಿದ್ದೇನೆ. ಟೋಟಲ್ ಆಗಿ ನಾವು hotel ಮ್ಯಾನೇಜ್ಮೆಂಟ್, ಹೊಸ hotel ಮಾಡುವವರಿಗೆ, ರೆಸಾರ್ಟ್ ಈ ಥರ ಎಲ್ಲ ಇರುವ ಬೆಂಗಳೂರಲ್ಲಿ ಯಾರು ಇನ್ವೆಸ್ಟರ್ಸ್ ಇದ್ದಾರೆ ಅವರಿಗೆ ನಾವು ಬ್ಯಾಕ್ ಸಪೋರ್ಟ್ ಆಗಿ ಸ್ಟಾಫಿಂಗ್ ಅನ್ನು ಪ್ರೊವೈಡ್ ಮಾಡ್ತಾ ಇದ್ದೇನೆ. ಹಾಗೂ ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಕೂಡ ನಾನು ಮಾಡ್ತಾ ಇದ್ದೇನೆ. ಸೊ ನಿಮಗೆ ಏನಾದರೂ ನಮ್ಮ ಕಡೆ ಏನಾದರೂ ನಿಮ್ಗೆ ಹೆಲ್ಪ್ ಬೇಕಂತಾದ್ರೆ ಹೋಟೆಲಿಯರ್ಸ್ ನಮಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕಂಪನಿ ಹೆಸರು ಬಂದು J&J Hospitality India. ನನ್ನ ಹೆಸರು Anil Johnson D'Souza. My contact number 7353133831. Thank you. ಸ್ನೇಹಿತರೆ, ಇವರ ಚಾನೆಲ್ ಬಂದು ಕರುನಾಡ ನಾನಿ. ಎಲ್ಲರೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅವ್ರು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
thank you. ಸ್ನೇಹಿತರೆ, ನೀವು ನೋಡ್ತಾ ಇರೋ ಈ ಟಾಣಿ ಸುಂದರಿ ನಮ್ಮ ಅಬ್ದುಲ್ ಸರ್ ಅವರ ಮಗಳು. ನಿಮ್ಮ ಹೆಸರು?
ಫಾತಿಮಾ ರಜಿಯಾ.
ಫಾತಿಮಾ ರಜಿಯಾ ಅಂದ್ಬಿಟ್ಟು ಅವ್ರ ಹೆಸರು. ಸೊ ನೋಡ್ಬೋದು, ಇವತ್ತು ಮೊದಲನೇ ದಿನ. ಸೊ ಅವರೆಲ್ಲ ಸಂಬಂಧಿಕರು ಎಲ್ಲ ಬಂದಿದ್ದಾರೆ. ಈಗಷ್ಟೇ ಪ್ರಾರಂಭ ಆಗಿದ್ದು, ತುಂಬಾ ಎಲ್ಲರೂ ಬಿಸಿನಲ್ಲಿದ್ದಾರೆ. ನೋಡ್ಬೋದು, ಈ ಒಂದು ಹೋಟೆಲ್ನ ಪ್ರಾರಂಭದ ದಿನ ಪಂಚಾಯತಿ ಚೇರ್ಮನ್ ಅವರು ಪ್ರವೀಣ್ ಸರ್ ಅವರು ಇಲ್ಲಿ ಬಂದಿದ್ದಾರೆ. ಅವರಿಂದ ಒಂದೆರಡು ಶುಭಾಕಾಂಕ್ಷೆ ಮಾತುಗಳು ಈ ಒಂದು ಹೋಟೆಲ್ಗೆ ಮತ್ತು ಏನ್ ಅನ್ಸ್ತದೆ ಈ ಒಂದು ಆಂಬಿಯನ್ಸ್ ಎಲ್ಲ ನೋಡಿ ಅಂತ ಒಂದು ಅವರಿಂದನೇ ಒಂದೆರಡು ಮಾತು ಕೇಳ್ಕೊಳ್ಳೋಣ.
ಹಲೋ, ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಸ್ನೇಹಿತರು ಟೈಗರ್ ಏರೋ restaurant ಮಾಡಿದ್ದಾರೆ. ಮೊದಲಿಗೆ ನಮ್ಮ ಮನಪಾ ಪಂಚಾಯತಿ ಒಂದು ಆಲ್ರೆಡಿ ಎಜುಕೇಶನ್ ಹಬ್ ಆಗಿದೆ. ನಮ್ಮ ಮನಪಾ ಪಂಚಾಯತಿ ವ್ಯಾಪ್ತಿಯಲ್ಲಿ Christ school, Euro school, PSPB, AMC institution ಅಂತ ಹಲವಾರು ಸ್ಕೂಲ್ಸ್ಗಳೆಲ್ಲ ಇತ್ತು. ಹಾಗೆ ಮತ್ತೆ ಗ್ರ್ಯಾಂಡ್ ಹಬ್ ಕೂಡ ಆಗಿತ್ತು. ಬಟ್ ಹೋಟೆಲ್ಗೆ ಇರಲಿಲ್ಲ. ಇಲ್ಲಿ ಸುತ್ತ ಪಕ್ಕದಲ್ಲಿ ನ್ಯಾಷನಲ್ ಪಾರ್ಕ್ ಇರೋದ್ರಿಂದ ಸಾವಿರಾರು ಜನರು, ಲಕ್ಷಾಂತರ ಜನರು ವಿಸಿಟ್ ಮಾಡ್ತಾ ಇದ್ರು. ಒಳ್ಳೆ hotel ವ್ಯವಸ್ಥೆ ಇರಲಿಲ್ಲ. ಈಗ ನಮ್ಮ ಸ್ನೇಹಿತರು ನಮ್ಮ ಮನಪಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಟೈಗರ್ ಆರೋ restaurant ಅನ್ನು ಮಾಡಿದ್ದಾರೆ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಒಂದು ಆಂಬಿಯನ್ಸ್ ಚೆನ್ನಾಗಿರ್ಬೇಕು, food ಟೇಸ್ಟ್ ಆಗಿರ್ಬೇಕು ಅಂತ. ಪ್ರತಿಯೊಬ್ಬನಿಗೂ ವಿಮಾನದಲ್ಲಿ ಹಾರಬೇಕು ಅಂತ ಆಸೆ ಇರುತ್ತೆ. ಅಲ್ಲಿ ಊಟ ಮಾಡೋ ವ್ಯವಸ್ಥೆ ಅಷ್ಟೊಂದು ಅಚ್ಚುಕಟ್ಟಾಗಿರೋದಿಲ್ಲ. ಆ ಒಂದು ಫೀಲಿಂಗ್, ಆ ಒಂದು ಐಡಿಯಾಲಜಿಯಲ್ಲಿ ಒಂದು flight ವಿಮಾನ ಯಾವ ರೀತಿ ಇರುತ್ತೋ ಆ ಆಂಬಿಯನ್ಸ್ ಇಲ್ಲಿ ಮಾಡಿದ್ದಾರೆ. ಅವರಿಗೆ ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗಲಿ. ಇದೇ ರೀತಿ ಕೇವಲ ಇದು ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಇದನ್ನ ಈ ಒಂದು ಐಡಿಯಾಲಜಿನ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳು ತರಲಿ, ಮತ್ತೆ ನ್ಯಾಷನಲ್ ಲೆವೆಲ್ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ರೀತಿ ಆಂಬಿಯನ್ಸ್ನ ತರಲಿ ಅಂತ ಕೇಳ್ತಾ ಅವರಿಗೆ ಶುಭಾಶಯ ತಿಳಿಸ್ತಾ ಇದ್ದೀನಿ. ಅವ್ರಿಗೂ ಮತ್ತೆ ಅವ್ರ ಟೀಮಿಗೆ ಒಳ್ಳೇದಾಗಲಿ. Good luck sir.
ನಮಸ್ತೆ. ಬಿರಿಯಾನಿ ತಿಂದಾಯ್ತು, ಈಗ ಕಬಾಬ್ ತಗೊಂಡಿದ್ದೀರಿ. ಯಾವ ತರ ಅನಿಸ್ತದೆ ನಿಮ್ಗೆ ಇಲ್ಲಿ ಆಂಬಿಯನ್ಸ್ ಎಲ್ಲ? ಓಕೆ,
ಚೆನ್ನಾಗಿದೆ. flight ಅಲ್ಲಿ ಫಸ್ಟ್ ಟೈಮ್ ಅಲ್ವಾ ನಮ್ಮ ಕರ್ನಾಟಕದಲ್ಲಿ, ಫಸ್ಟ್ ಟೈಮ್ ಈ ತರ ಒಂದು ಇದು ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತಿದೆ.
Okay okay ಓಕೆ,
ಊಟ biryani ಚೆನ್ನಾಗಿತ್ತು. ಮತ್ತೆ ಇಲ್ಲಿ ಫೀಲ್ ಚೆನ್ನಾಗಿದೆ.
ರೈಟ್. ಸರ್ ನಮಸ್ಕಾರ, ನಾವು karunadanani YouTube ಚಾನೆಲಿಂದ.
ಸರ್ ನಮಸ್ತೆ
ನಿಮ್ಮ ಹೆಸರು ಸರ್?
ಸರ್, ಗಣೇಶ್ ಅಂತ.
ಓಕೆ, ಎಲ್ಲಿಂದ ಬಂದಿದ್ದೀರಿ?
ಸರ್, ಬನಶಂಕರಿಯಿಂದ ಬಂದಿದ್ದೀವಿ ಸರ್.
ಓಕೆ
ಇದು ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು.
ಓಕೆ,
ಸೊ ಒಂದ್ಸಲ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ.
ಹಾಂ ಹಾಂ,
ಸೊ ಈ ಫ್ಯಾಮಿಲಿ ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಹೌದು,
ಸೊ ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಬಂದು ಒಂದ್ಸಲ ಈ ವೆರೈಟಿನ ಕೂಡ ಟ್ರೈ ಮಾಡಬೇಕು ಅಂತ ಆಸೆ ಪಡ್ತೀವಿ.
ಹಾಂ ಹೌದು, ಓಕೆ.
ಚೆನ್ನಾಗಿದೆ ಸರ್, ಒಂದು ಡಿಫ್ರೆಂಟ್.
ಸೊ ನೀವು ಬಿರಿಯಾನಿ ತಗೊಳ್ತಾ ಇದ್ದೀರಿ ಸರ್, ಯಾವ ರೀತಿಯಾಗಿದೆ ನಿಮಗೆ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ ಸರ್, ಚೆನ್ನಾಗಿ.
ಯಾಕಂದ್ರೆ ಇದು ಮೊದಲನೇ ದಿನ, ಸ್ವಲ್ಪ ಎಲ್ಲ.
ಸೊ ಅದಕ್ಕೆ ನಾವು ಕೂಡ 1 ಅವರ್ ಆಯ್ತು ವೆಯ್ಟ್ ಮಾಡಿದ್ದೀನಿ, ಮೊದಲನೇ ದಿವಸ ಟ್ರೈ ಮಾಡೇ ಹೋಗ್ಬೇಕು ಅಂತ.
Okay okay,
so taste ಎಲ್ಲ ಚೆನ್ನಾಗಿದೆ. ಸೊ ಎಲ್ಲ ಸ್ವಲ್ಪ ಚೆನ್ನಾಗಾಗಲಿ, ಎಲ್ಲ ದೇವರು ಒಳ್ಳೇದು ಮಾಡಲಿ sir.
thank you sir. Sir ನಮಸ್ಕಾರ, ನಿಮಗೆ ಹೆಂಗ್ ಗೊತ್ತಾಯ್ತು ಇದು hotel ಇಲ್ಲಿ ಪ್ರಾರಂಭ ಆಗಿದೆ ಅಂತೇಳಿ?
ನಾನು ಫಸ್ಟ್ ಟೆಲಿವಿಷನ್ ಅಲ್ಲಿ ನೋಡ್ತಿದ್ದೇನೆ.
ಓಕೆ,
ಜಸ್ಟ್ ಫ್ಯಾಮಿಲಿ ಒಟ್ಟಿಗೆ ಬನ್ನೇರುಘಟ್ಟ ಪಾರ್ಕ್ ಬಂದಿದ್ದೇನೆ.
ಹಾಂ ಹಾಂ,
Just for by the way just ನೋಡಿದೆ ನಾನು restaurant, flight restaurant open ಆಗಿದೆ, ಅದಕ್ಕೋಸ್ಕರ ಫಸ್ಟ್ ವಿಸಿಟ್ ಬಂದಿದ್ದೆ.
ಓಕೆ, very nice sir. So ಏನು ಅನಿಸ್ತದೆ ನಿಮ್ಗೆ ಇಲ್ಲಿನ ಆಂಬಿಯನ್ಸ್ ಎಲ್ಲ ನೋಡಿ?
Good, very good.
ಚೆನ್ನಾಗಿದೆಯಾ? Okay
Same like will feel like flight.
okay, thank you sir.
Welcome.
ನಮಸ್ಕಾರ ಸ್ನೇಹಿತರೆ, ಇವರು ಅವರ ಸ್ನೇಹಿತರು SK developer ಅಂತ ಹೇಳಿ, ಅವರಿಂದ ಒಂದೆರಡು ಮಾತನ್ನ ನಾವು ಕೇಳೋಣ, ಈ ಒಂದು ಅವ್ರ ಸ್ನೇಹಿತರ ಬಗ್ಗೆ ಏನ್ ಹೇಳ್ತಾರೆ ಅಂತ.
ಇದ್ರಲ್ಲಿ ಏನಿದೆ ಅಂದ್ರೆ, ಸ್ಪೆಷಲಿ ಬಂದು ಬ್ಯಾಂಗ್ಳೂರಲ್ಲೆಲ್ಲ, ಇಂಡಿಯಾದಲ್ಲಿ ಒಂದ್ ಎರಡು ಮೂರು ಇದೆ. ಒಳ್ಳೆ ಒಂದು ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಮಾಡ್ತಾರೆ, ಚೆನ್ನಾಗಿ ನಡೀತದಂತ ನಾವು ಒಂದು ಬಯಸ್ಕೊಂಡಿದ್ವಿ. ಚೆನ್ನಾಗಿ ಆಗತ್ತೆ, ಈ ಕ್ವಾಲಿಟಿನೂ ಚೆನ್ನಾಗಿ ನೋಡೋದು, ದೇವ್ರ ಸಿಗ್ತಾಗ್ಲಿ, ಚೆನ್ನಾಗಾಗ್ಲಿ ಅಂತ.
ಅದಕ್ಕೆ ಅದೇ ನನ್ಗೆ ತುಂಬಾ ಆಸೆ ಇತ್ತು ಈ ತರ ಮಾಡ್ಬೇಕು ಅಂತ. ಅವನೊಬ್ನೇ ಇಷ್ಟು ಕಷ್ಟಪಟ್ಟು ಮಾಡಿದ್ದಾನೆ. ಎಲ್ಲ ನೀವೆಲ್ಲ ಇದು ಮಾಡ್ಬೇಕು.
ಸ್ನೇಹಿತರೆ, ಇದು ಬಂದ್ಬಿಟ್ಟು ಓನ್ಲಿ ಆಥರೈಸ್ ಪರ್ಸನ್ ಮಾತ್ರನೇ ಎಂಟ್ರಿ ಇಲ್ಲಿ. ಇಲ್ಲಿ ಊಟ ಎಲ್ಲ ತಂದು ಮೇಲೆ ಕೊಡೋದಕ್ಕೋಸ್ಕರ ಅವರು ಈ ರಸ್ತೆನ, ಈ ಮಾತನ್ನು ಉಪಯೋಗಿಸ್ತಾರೆ. ಇದು flight ಒಳಗಡೆ ಹೋಗೋದಕ್ಕೆ ನೋಡಿ ಯಾವ ತರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದು. ಇಲ್ಲಿಂದ ಊಟ ಎಲ್ಲ ಎತ್ಕೊಂಡು ಬರೋದಕ್ಕೆಲ್ಲ ಅವರು ಇಟ್ಕೊಂಡಿದ್ದಾರೆ. ತುಂಬಾ ಚುರುಕಾದ ಸೇವೆನ ಮಾಡ್ಬೇಕು ಅಂತ ಎಲ್ಲ ಸ್ಟಾಫು ಕೆಲಸ ಮಾಡ್ತಾ ಇದ್ದಾರೆ. ನಾವು flight ಒಳಗಡೆ ಬಂದ್ವಿ, ನೋಡಿದ್ರೆ ಆಲ್ಮೋಸ್ಟ್ ಎಲ್ಲಾ ಸೀಟ್ಗಳು ಫಿಲ್ ಆಗ್ತದೆ, ಜನನು ಕೂಡ ತುಂಬಾ ಜನ ಬರ್ತಾ ಇದ್ದಾರೆ. ಸ್ನೇಹಿತರೆ, ಇವರು ಮಿಸ್ಟರ್ ಷಣ್ಮುಖ ಅಂತ ಹೇಳಿ ಈ ಸ್ಥಳನ ಖಾಲಿ ಜಾಗದಿಂದ ಹಿಡಿದು ಇವತ್ತು ನಾವೇನ್ ವಿಮಾನ ನೋಡ್ತಾ ಇದೀವಿ ಅಲ್ಲಿವರೆಗೂ ನಿಂತ್ಕೊಂಡಿರುವ ಮತ್ತು ಅವ್ರಿಗೆ ಅಬ್ದುಲ್ ಸರ್ಗೆ ಸಾಥ್ ಕೊಟ್ಕೊಂಡು ನಿಜವಾಗ್ಲೂ ಒಂದು ಪ್ರಶಂಸೆ ಇವ್ರಿಗೆ. ಈ ಸ್ಥಳನ ಇಲ್ಲಿವರೆಗೂ ನಿಂತ್ಕೊಂಡಿದ್ದಾರೆ ಅನ್ನೋದಕ್ಕೆ ಅವರಿಂದ ಒಂದೆರಡು ಮಾತು ಕೇಳೋಣ, ಏನ್ ಹೇಳ್ತಾರೆ.
ಎಲ್ಲ ಸರ್ ಅವ್ರ ಆಶೀರ್ವಾದ ನಮ್ಗೆ, ಅವ್ರ ಆಶೀರ್ವಾದದಿಂದ ಇಲ್ಲಿ ಗಂಟ ಬಂದಿದ್ದೀರಿ ನಾವು. ಏನು ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ಅವರು ಶ್ರಮ ಪಟ್ಟಿರೋದು ನೋಡ್ರೆ ನಮ್ದು ಏನಂದ್ರೆ ಏನಿಲ್ಲ ಇಲ್ಲಿ, ಅಷ್ಟು ಸಿಕ್ಕಾಪಟ್ಟೆ ಶ್ರಮ ಪಟ್ಟವ್ರೆ. ನಂದು ಇಲ್ಲಿ ಕೆಲಸ ಬಂದು CCTV camera ಮತ್ತೆ ಸರ್ವರಿಂಗ್ ಕೆಲಸ.
ಎಲ್ಲರೂ ವಿಸಿಟ್ ಮಾಡಿ ನಮ್ಮ ಟೈಗರ್ ಏರೋ ರೆಸ್ಟೋರೆಂಟ್ಗೆ. ಕರುನಾಡ ನಾಡಿ ಅದಕ್ಕೆ ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನೋಡ್ತಾ ಇದ್ದಾರೆ ಸ್ನೇಹಿತರೆ, ಇವರು ಕೂಡ ಅಬ್ದುಲ್ ಸರ್ ಅವ್ರ ಜೊತೆ, ಷಣ್ಮುಗ ಅವ್ರ ಜೊತೆ ಕೂಡ ಇಲ್ಲಿ ಈ ರೀತಿಯಾಗಿ ಒಂದು restaurant ಆಗೋದಕ್ಕೆ ಸಹಾಯ ಮಾಡಿದವರು ಮತ್ತು ಜೊತೆಯಲ್ಲಿ ಕೆಲಸ ಮಾಡಿದವರು. ಸೊ ಇವ್ರಿಗೂ ಕೂಡ ನಮ್ಮ ಒಂದು ಪ್ರಶಂಸೆ. ಸರ್, ಹೆಂಗಿತ್ತು ನಿಮಗೆ ಇದು ಇಲ್ಲಿನ ಆಂಬಿಯನ್ಸ್ ಮತ್ತೆ ಟೇಸ್ಟ್, food ಟೇಸ್ಟ್ ಯಾವ ತರ ಇತ್ತು ನಿಮಗೆ?
ಈಗ ತಾನೇ ನಾವು ನಮ್ಮ ಸ್ನೇಹಿತರ ಜೊತೆ ಊಟ ಮಾಡ್ತೀವಿ. ಟೇಸ್ಟ್ ಬಗ್ಗೆ ಎರಡು ಮಾತಿಲ್ಲ, ಒಳ್ಳೆ ಟೇಸ್ಟ್ ಬಗ್ಗೆ ಬಂದು ಟೇಸ್ಟ್ ಮತ್ತು ಕ್ವಾಂಟಿಟಿ ಮತ್ತು ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಒಳ್ಳೆ ಮನೆಯಲ್ಲಿ ಕೂತು ಹೇಗೆ ಫ್ಯಾಮಿಲಿ ತಿನ್ಬೋದು, ಆ ರೀತಿ ಇಲ್ಲಿ ಬಂದು ಒಳ್ಳೆ ಟೇಸ್ಟ್ ಮಾಡ್ತಾರೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ಈ ಆಂಬಿಯನ್ಸ್ ಎಂಜಾಯ್ ಮಾಡಿಕೊಂಡು, ಈ ಟೇಸ್ಟ್ ಎಂಜಾಯ್ ಮಾಡಿಕೊಂಡು ಒಂದು ವಿಸಿಟ್ ಮಾಡಬೇಕು ಅಂತ ಎಲ್ಲ ನಾನು
Thank you sir. Sir, ನೀವು ಹೇಳ್ತೀರಿ?
ಸರ್, ನಮ್ಮ ಫ್ರೆಂಡ್ ಮದಿ ನೋಡಿ ಹೇಗಿದ್ದಾರೆ, ಅವ್ರ ಮನ್ಸು ಹೇಗಿದೆ, ಆ ಥರ ಒಳ್ಳೆ ಟೇಸ್ಟು ಸಿಕ್ತು, ಒಳ್ಳೆ ನೀಟ್ ಕ್ಲೀನ್ ಮತ್ತೆ ಸರ್ವಿಸು ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲರಿಗೆ ಒಂದ್ಸಲಿ ಒಂದ್ಸಲಿ ಇಲ್ಲ, ಒಂದ್ಸಲಿ ಬಂದರೆ ಅವಾಗ ಅವಾಗ ಬರ್ತಾರೆ. ಎಲ್ಲರೂ ಬಂದು ಒಂದ್ಸಲಿ ಟೇಸ್ಟ್ ಮಾಡಬೇಕು ಅಂತ.
Thank you sir. ಇಲ್ಲಿ ವಿಮಾನದೊಳಗಡೆ ಹೋಗಬೇಕು ಅಂದರೆ ಇದೇ ಟಿಕೆಟ್ ಕೌಂಟರು. ಇಲ್ಲಿ ಒಳಗಡೆ ಕಾಸು ಕೊಟ್ಟು ತಗೋಬೇಕು. ಈಗ ನಮಗೆ ಸ್ವಲ್ಪ ಡಿಸ್ಕೌಂಟ್ ನಡೀತಾ ಇದೆಯಂತೆ. ಏನಪ್ಪ ಡಿಸ್ಕೌಂಟ್ ಅಂದರೆ ಇಲ್ಲಿದೆ 200 ರೂಪಾಯಿ ಅಂತೆ. ಈಗ 50% ಡಿಸ್ಕೌಂಟು, 100 ರುಪೀಸ್ ಕೊಡಬೇಕು ನಾವು ಏರೋಪ್ಲೇನಲ್ಲಿ ಹೋಗಿ ಊಟ ಮಾಡಬೇಕು ಅಂದರೆ.
ಸ್ನೇಹಿತರೆ, ಇಲ್ಲಿ ಊಟ ಮಾತ್ರ ಅಲ್ಲದೆ ಪಾಸ್ತಾ, ಪಿಜ್ಜಾ, ಫ್ರೆಂಚ್ ಫ್ರೈಸ್, ಕೇಕ್ಗಳು, ತರಾವರಿ ತಿನಿಸುಗಳು, ಐಸ್ ಕ್ರೀಮ್ಗಳು ಎಲ್ಲ ಇಲ್ಲಿ ದೊರೆಯುತ್ತೆ. ಕುಟುಂಬವಾಗಿ ನಾವು ಒಂದು ಸರಿ ಭೇಟಿ ಕೊಟ್ಟರೆ ಒಳ್ಳೆಯ ಸಮಯನ ಕಳ್ಕೊಂಡು, ಹೊಟ್ಟೆ ತುಂಬ ತಿನ್ಕೊಂಡು, ಒಳ್ಳೆಯ ಅನುಭವದೊಂದಿಗೆ ಸುಂದರ ನೆನಪುಗಳನ್ನ ನಾವು ಸೃಷ್ಟಿ ಮಾಡಿಕೊಂಡು ಇಲ್ಲಿಂದ ನಾವು ಹೊರಡ್ಬೋದಾಗಿದೆ ಸ್ನೇಹಿತರೆ. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಬರೋರಿಗೆ ಮತ್ತು ವಿಮಾನದ restaurant ಹೋಟೆಲ್ನ ಅನುಭವ ಬೇಕು ಅಂದರೆ ಇದೊಂದು ಅದ್ಭುತವಾದಂಥ ಒಳ್ಳೆಯ ಸ್ಥಳವಾಗಿದೆ ಸ್ನೇಹಿತರೆ. ರೆಸ್ಟೋರೆಂಟಲ್ಲೆಲ್ಲ ಓಡಾಡಿ ತಿಂದ ಮೇಲೆ ಒಂದು ಪಾನ್ ಬೇಕೇ ಬೇಕು. ಇಲ್ಲಿ ಒಂದು ಲಕ್ಕಿ ಪಾನ್ ಶಾಪ್ ಅಂತ ಇದೆ, ತುಂಬ ವಿಶೇಷವಾಗಿದೆ. ಇನ್ನು ಪಾರ್ಕಿಂಗ್ ವಿಚಾರಕ್ಕೆ ಬಂದರೆ ತುಂಬ ವಿಶಾಲವಾಗಿದೆ. ಪಾರ್ಕಿಂಗ್ ಮಾಡಲಿಕ್ಕೆ ಹೆಚ್ಚು ಕಾರ್ಗಳನ್ನ ಕೂಡ ನಾವು ನಿಲ್ಲಿಸ್ಬೋದು.
ನೋಡ್ಬೋದು, ಪಾರ್ಕಿಂಗ್ ಎಲ್ಲ ತುಂಬಿದೆ. ಹೆಚ್ಚು ಹೆಚ್ಚು ಜನ ಬರ್ತಾನೆ ಇದ್ದಾರೆ. ಓಕೆ, ನೀವೆಲ್ಲರೂ ಕೇಳಿರೋ ಥರನೇ ಇಲ್ಲಿ ಊಟದ ಟೇಸ್ಟ್ ಬಗ್ಗೆನೂ ಕೂಡ ಒಳ್ಳೆ ಅಭಿಪ್ರಾಯ ಹೇಳ್ತಾ ಇದ್ದಾರೆ ಮತ್ತು ಅವರ ಅನುಭವನ ಕೂಡ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿತ್ತು ಅಂತೇಳಿ. ತುಂಬ ಗಾಡಿಗಳು ಬರ್ತಾನೆ ಇದ್ದಾವೆ. ಈಗಷ್ಟೇ ಪ್ರಾರಂಭ ಆಯಿತು. ಪ್ರಾರಂಭ ಆದ ಕೂಡಲೇ ಇಷ್ಟೊಂದು ಕ್ರೌಡ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿದೆ, ಪಬ್ಲಿಕ್ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಇದಾಗಿತ್ತು ಸ್ನೇಹಿತರೆ ಟೈಗರ್ ಏರೋ restaurant ನ ವಿಡಿಯೋ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮುಂದಿನ ಒಳ್ಳೆ ಸ್ಥಳ ಮತ್ತು ವ್ಯಕ್ತಿಯೊಂದಿಗೆ ಬೇರೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ, ನಾನು ನಿಮ್ಮ ಕರುನಾಡ ನಾಣಿ.